ಗಂಟೆಯಿಂದ ಬೃಹತ್ ಪ್ರಮಾಣದ ಮೆರವಣಿಗೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ನಾಡಿನ ಹಲವಾರು ಪೂಜ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ ವಹಿಸ್ಕೊಳ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ನಾಡಿನ ಹೆಸರಾಂತ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಮುಗುಳ್ಕೋಡು ಜಿಡಗಾಮಠ, ಪ್ರಥಮ ಜಗದ್ಗುರುಗಳು ಪಂಚಮಸಾಲಿ ಪೀಠ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ಳುತ್ತಿದ್ದು. ಅದೇ ರೀತಿಯಾಗಿ ಹುಲಜಂತಿ ಮಾಳಿಂಗರಾಯ್ ಮಹಾರಾಜರು ಕೂಡ, ಅದೇ ರೀತಿಯಾಗಿ ಬೀದರ್ನ ಸ್ವಂತ ಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ದತ್ತ ದಿಗಂಬರ ಬಾಲಯೋಗಿ ಶರಣ ಶಂಕರಲಿಂಗ ಮಹಾರಾಜರು, ಪರಮ ಪೂಜ್ಯ ಡಾಕ್ಟರ್ ಬಸವಪ್ರಕಾಶ್ ಮಹಾಸ್ವಾಮಿಗಳು, ನಮ್ಮ ರೈತ ಸಂಘಟನೆಯ ಉತ್ತರ ಕರ್ನಾಟಕದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು, ಬಬಲಾದಿ ಶಾಖಾ ಮಠದ ಪರಮ ಪೂಜ್ಯರು, ಈ ರೀತಿಯಾಗಿ ಹನ್ನೊಂದು ಜನ ನಾಡಿನ ಹೆಸರಾಂತ ಪರಮ ಪೂಜ್ಯರು ಈ ಅನ್ನದಾತನ ಸಮಾವೇಶಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾ ಇದ್ದು, ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ದಿವಂಗತ ನಂಜುಂಡ ಸ್ವಾಮಿಯವರ ಸುಪುತ್ರರಾಗಿರ್ತಕ್ಕಂಥ ಪಚ್ಚ ನಂಜುಂಡ ಸ್ವಾಮಿಯವರು, ಬಾಬಾಗೌಡರ ಸುಪುತ್ರರು, ಎನ್ ಡಿ ಸುಂದರೇಶ್ವರವರ ಸುಪುತ್ರರು ಕೂಡ ಇದರಲ್ಲಿ ಉಪಸ್ಥಿತರಿರ್ತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳ ನೇತೃತ್ವವನ್ನು ನಮ್ಮ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಗೌಡ ಸುಬೇದಾರ್ ಅವರು ಕೂಡ ವಹಿಸ್ಕೊಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಶಾಂತವೀರಪ್ಪಗೌಡರು ಕೂಡ ಇದರ ನೇತೃತ್ವವನ್ನು ವಹಿಸ್ಕೊಳ್ತಕ್ಕಂಥದ್ದು. ಘನ ಅಧ್ಯಕ್ಷತೆಯನ್ನು ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಚೋನಪ್ಪ ಪೂಜಾರಿ ಅವರು ಕೂಡ ವಹಿಸ್ಕೊಳ್ತಕ್ಕಂಥದ್ದು. ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ಜ್ಯೋತಿ ಬೆಳಗಿಸುವ ನೇಗಿಲು ಪೂಜೆ ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ I A S ಮತ್ತು I P S ಅಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ರೈತ ಸಾಧಕರಿಗೆ, ಸಾವಯವ ಕೃಷಿ ಮಾಡಿರ್ ಮಾಡಿರ್ತಕ್ಕಂಥವರಿಗೆ, ದೇಶದ ಸೈನಿಕ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರಿಗೆ, ಮಹಿಳಾ ತಾಯಂದರಿಗೆ, ಸಾಮಾಜಿಕ ಕಳಕಳಿ ಇರ್ತಕ್ಕಂಥದ್ದು, ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥದ್ದು, ಕನ್ನಡ ನಾಡಿನ ಸೇವೆಯನ್ನು ಮಾಡಿರ್ತಕ್ಕಂಥ ಹಲವಾರು ಸಾಧಕರಿಗೆ, ಇಪ್ಪತ್ತೈದು ಜನ ಸಾಧಕರಿಗೆ ಕರ್ನಾಟಕ ಯುವರತ್ನ, ಕನ್ನಡ ರತ್ನ, ರೈತ ರತ್ನ, ಸಮಾಜಮುಖಿ ಸೇವಾ ರತ್ನ ಅಂಥೇಳಿ ಮೂರು ವಿಭಾಗಗಳಲ್ಲಿ ಪ್ರಶಸ್ತಿಯನ್ನು ಕೊಡ್ತಿರ್ತಕ್ಕಂಥದ್ದು. ಅದೆಲ್ಲ ಮಠಾಧೀಶರ ನೇತೃತ್ವದಲ್ಲಿ ರೈತ ಸಂಘದ ಒಂದು ಸಾರಥ್ಯದಲ್ಲಿ ಪ್ರಶಸ್ತಿಯನ್ನು ವಿತರಣೆ ಮಾಡ್ತಕ್ಕಂಥದ್ದು. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಅಂತಂದರೆ, ರೈತರು ಒಕ್ಕಟ್ಟಾದರೆ ಸರ್ಕಾರವನ್ನು ಕೂಡ ತಲೆಬಾಗಿಸಿ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಬೋದು ಅಂತಕ್ಕಂಥ ಸಾಕಷ್ಟು ಉದಾಹರಣೆಗಳು. ಒಂದು ಸಣ್ಣ ಉದಾಹರಣೆ, ಮೊನ್ನೆ ಶಿವಾನಂದ ಪಾಟೀಲರು ಸಕ್ಕರೆ ಸಚಿವರ ಮನೆಗೆ ನಾವು ಮುತ್ತಿಗೆ ಹಾಕ್ತೀವಿ ಅಂತಂದಾಗ ತೊಗರಿಗೆ ಮತ್ತು ಜೋಳಕ್ಕೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ರು. ಅದೇ ಯಾದಗಿರಿ ಭಾಗದ ಶಾಪೂರ್ ಪಟ್ಟಣದಲ್ಲಿ ನಾವು ಕನಿಷ್ಠ ಎಂಟರಿಂದ ಹದಿನೈದು ಸಾವಿರ ರೈತರು ಒಗ್ಗಟ್ಟಾಗಿ ಜಾಗೃತಿ ಸಮಾವೇಶವನ್ನು ಮಾಡೋದರಿಂದ ಈ ಉತ್ತರ ಕರ್ನಾಟಕದ, ಅದರಲ್ಲೂ ಕೂಡ ಕಲ್ಯಾಣ ಕರ್ನಾಟಕದ ಭಾಗದ ಎಲ್ಲ ಜಿಲ್ಲೆಗಳಲ್ಲಿ ತೊಗರಿ, ದಾಳಿಂಬೆ.